ನಮಸ್ಕಾರ ಗೆಳೆಯರೇ, ಭಾರತೀಯ ಸೇನೆಯು ಕೇವಲ ಗಡಿಗಳನ್ನಷ್ಟೇ ಅಲ್ಲದೆ ಇಡೀ ಪ್ರಪಂಚದ ಯೋಚನಾ ಶೈಲಿಯನ್ನೇ ಬದಲಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಹಾಗೂ ಅಂತಹ ದೇಶವು ಕೇವಲ ಬಲಿಷ್ಠವಾಗಿರುವುದಿಲ್ಲ, ಅದು ಅಜೇಯವಾಗಿರ್ತದೆ. ಹೌದು, ಇವತ್ತಿಗೆ ನಾವು ಭಾರತದ ಆ ಸಾಮರ್ಥ್ಯದ ಬಗ್ಗೆ ಮಾತನಾಡಲಿದ್ದೇವೆ. ಇಷ್ಟು ದಿನ ಜಗತ್ತನ್ನೇ ನೋಡ್ತಾ ಇದ್ದ ಭಾರತ ಈಗ ತನ್ನ ಶಕ್ತಿಯನ್ನ ಜಗತ್ತಿಗೆ ತೋರಿಸ್ತಾ ಇದೆ. ಹಾಗೂ ಇತ್ತೀಚೆಗೆ ಬಂದಿರುವ ಒಂದು ಸುದ್ದಿ ಈ ಟರ್ಕಿ ಮತ್ತು ಚೀನಾ ಎರಡಕ್ಕೂ ಆಘಾತ ನೀಡಿದೆ. ಯಾಕಂದ್ರೆ ಇದುವರೆಗೆ ಸೂಪರ್ ಪವರ್ ದೇಶಗಳು ಮಾತ್ರ ತೋರಿಸುತ್ತಿದ್ದ ಸಾಮರ್ಥ್ಯವನ್ನ ಭಾರತ ಇದೇ ಮೊದಲ ಬಾರಿಗೆ ಪ್ರದರ್ಶಿಸಿದೆ. ಗೆಳೆಯರೆ, ಹರಿಯಾಣದ ಅಂಬಾಲಾದಲ್ಲಿ ಇಂಡಿಯನ್ ಆರ್ಮಿವು ಒಂದು ನೆಟ್‌ವರ್ಕ್ ಸೆಂಟ್ರಿಕ್ ವಾರ್ಫೇರ್ ಡೆಮೋ ಅನ್ನ ಪ್ರದರ್ಶಿಸಿದೆ. ಹಾಗೂ ಇದು ಈ ಅಮೆರಿಕ, ಜರ್ಮನಿ, ಟರ್ಕಿ ಮತ್ತು ಚೀನಾ ದೇಶಗಳು ಭಾರತ ಇಷ್ಟು ವೇಗವಾಗಿ ಹೇಗೆ ಮುನ್ನಡೆದಿದೆ ಅಂತ ಆಲೋಚಿಸುವಂತೆ ಮಾಡಿದೆ. ಯಾಕಂದ್ರೆ ಡ್ರೋನ್ ಯುದ್ಧದ ಬಗ್ಗೆ ಮಾತನಾಡುವಾಗ ಜಗತ್ತು ಈವರೆಗೆ ಎರಡು ಹೆಸರುಗಳನ್ನ ತೆಗೆದುಕೊಳ್ತಾ ಇತ್ತು. ಮೊದಲನೆಯದಾಗಿ ಟರ್ಕಿ ಡ್ರೋನ್ಗಳು, ಎರಡನೇದಾಗಿ ಚೀನಾದ ವಿಂಗ್ಲೂಮ್ ಡ್ರೋನ್ಗಳು. ಈ ಎರಡು ದೇಶಗಳು ಕಳೆದ ಕೆಲವು ವರ್ಷಗಳಿಂದ ತಮ್ಮ ಡ್ರೋನ್ ವಿಡಿಯೋಗಳನ್ನ ತೋರಿಸಿ ಪ್ರಚಾರ ಯುದ್ಧವನ್ನ ಅಂದ್ರೆ ಪ್ರೊಪಗೆಂಡಾ ವಾರನ್ನ ನಡೆಸ್ತಾ ಇದ್ದವು. ಪಾಕಿಸ್ತಾನ ಅಂತೂ ಈ ವಿಡಿಯೋಗಳನ್ನ ನೋಡಿ ತಮ್ಮ ಟಿವಿ ಚಾನೆಲ್ಗಳಲ್ಲಿ ಅಹಂಕಾರವನ್ನ ಪ್ರದರ್ಶಿಸುತ್ತಿತ್ತು. ಆದ್ರೆ ಭಾರತ ಗೆಳೆಯರೆ, ಭಾರತ ಇಲ್ಲಿವರೆಗೆ ಮೌನವಾಗಿತ್ತು. ಯಾಕಂದ್ರೆ ಭಾರತವು ಕೇವಲ ತೋರಿಸುವುದರಲ್ಲಿ ನಂಬಿಕೆ ಇಟ್ಟಿಲ್ಲ, ಬದಲಿಗೆ ಕಾರ್ಯಗತಗೊಳಿಸುವುದರಲ್ಲಿ ನಂಬಿಕೆ ಇಟ್ಟಿದೆ. ಹಾಗೂ ಭಾರತ ಈಗ ಏನ್ ಮಾಡಿದೆ ಅಂದ್ರೆ ಈಗ ಎರಡು ದೇಶಗಳಿಗೆ ಅದು ಕನ್ನಡಿ ತೋರಿಸಿದಂತಾಗಿದೆ. ಗೆಳೆಯರೆ, ನೀವು ನಿಮ್ಮ ಸ್ಕ್ರೀನ್ ಮೇಲೆ ವಿಡಿಯೋನ ನೋಡ್ತಾ ಇರಬಹುದು. ಈ ವಿಡಿಯೋ ಹರಿಯಾಣದ ಅಂಬಾಲ ಸೆಕ್ಟರ್ನಿಂದ ಬಿಡುಗಡೆಯಾಗಿದ್ದು, ಇದು ಭಾರತೀಯ ಭೂಸೇನೆಯ ಮೇನ್ ಸ್ಟ್ರೈಕ್ ಆಫ್ಸ್ ವಿಡಿಯೋ ಆಗಿದೆ. ಹಾಗೂ ಇದೇ ಮೊದಲ ಬಾರಿಗೆ ಭಾರತವು ತನ್ನ ಆಕ್ರಮಣಕಾರಿ ಪ್ರದರ್ಶನವನ್ನ ತೋರಿಸಿದೆ. ಗೆಳೆಯರಿ, ಪ್ರದರ್ಶನದಲ್ಲಿ ನೂರಾರು ಅಲ್ಲ ಸಾವಿರಾರು ನೆಟ್ವರ್ಕ್ ಲಿಂಕ್ಡ್ ಡ್ರೋನ್ಗಳು ಒಂದೇ ಬಾರಿಗೆ ಮಿಷನ್ ಮೋಡ್ನಲ್ಲಿ ಹಾರಾಟ ನಡೆಸಿವೆ. ಹಾಗೂ ಇವುಗಳಲ್ಲಿ ಕಾಮಿಕಾಜಿ ಡ್ರೋನ್ಗಳು, ಎಲೆಕ್ಟ್ರಾನಿಕ್ ವಾರ್ಫೇರ್ ಪ್ಲಾಟ್ಫಾರ್ಮ್ಗಳು, ಲಾಜಿಸ್ಟಿಕ್ ಡ್ರೋನ್ಗಳು ಮತ್ತು ಅತ್ಯಂತ ಮುಖ್ಯವಾದ ಆಂಟಿ ಡ್ರೋನ್ ಇಂಟರ್ಸೆಪ್ಟರ್ಗಳು ಇದ್ದವು. ಹಾಗೂ ಇದು ಕೇವಲ ಒಂದು ಪ್ರದರ್ಶನವಾಗಿರಲಿಲ್ಲ, ಇದು ಒಂದು ಆಪರೇಷನ್ ಸಿಮ್ಯುಲೇಷನ್ ಆಗಿತ್ತು. ಅಂದ್ರೆ ನಾಳೆ ಯುದ್ಧ ಭೂಮಿಯಲ್ಲಿ ಏನ್ ನಡೆಯಬೇಕೋ ಅದನ್ನ ಭಾರತ ಇವತ್ತಿಗೆ ಮೈದಾನದಲ್ಲಿ ಮಾಡಿ ತೋರಿಸಿದೆ. ಸೊ ಈಗ ಇದರ ಅಸಲಿ ಗೇಮ್ ಏನು ಮತ್ತು ನೆಟ್ವರ್ಕ್ ಸೆಂಟ್ರಿಕ್ ವಾರ್ಫೇರ್ ಅಂದ್ರೆ ಏನು ಅನ್ನೋದರ ಬಗ್ಗೆ ಅರ್ಥ ಮಾಡಿಕೊಳ್ಳೋಣ. ಗೆಳೆಯರೆ, ಆಕ್ಚುಲ್ ಆಗಿ ಇದು ಎಂತ ಒಂದು ಯುದ್ಧ ಆಗಿದೆ ಅಂದ್ರೆ ಅಲ್ಲಿ ಪ್ರತಿ ಯೂನಿಟ್, ಪ್ರತಿ ಸೈನಿಕ, ಪ್ರತಿ ಡ್ರೋನ್ ಎಲ್ಲವೂ ರಿಯಲ್ ಟೈಮ್ ಡೇಟಾ ನೆಟ್ವರ್ಕ್ಗೆ ಸಂಪರ್ಕ ಹೊಂದಿರ್ತವೆ. ಇದರರ್ಥ ಕಮಾಂಡ್ ಸೆಂಟರ್ ಏನನ್ನ ಹೇಳದಿದ್ರು ಪ್ರತಿ ಡ್ರೋನ್ ತನ್ನದೇ ಆದ ನಿರ್ಧಾರವನ್ನ ತೆಗೆದುಕೊಳ್ಳಬಹುದು ಮತ್ತು ಇಡೀ ಕಾರ್ಯಾಚರಣೆಯನ್ನ ಒಂದು ಸ್ಮಾರ್ಟ್ ನೆಟ್ವರ್ಕ್ನಂತೆ ನಡೆಸಬಹುದು. ಹಾಗೂ ಇಲ್ಲಿ ಭಾರತವು ಏನ್ ತೋರಿಸಿದೆ ಅಂದ್ರೆ ಅದರ ಸೇನೆಯು ಈಗ ಕೇವಲ ಗ್ರೌಂಡ್ ವಾರ್ಫೇರ್ ಫೋರ್ಸ್ ಆಗಿ ಉಳಿದಿಲ್ಲ, ಬದಲಿಗೆ ಡಿಜಿಟಲ್ ವಾರ್ಫೇರ್ ಪವರ್ ಹೌಸ್ ಆಗಿ ಮಾರ್ಪಟ್ಟಿದೆ ಅಂತ.
ಗೆಳೆಯರೇ, ಜಗತ್ತಿನ ಮಾಧ್ಯಮಗಳು ನೋಡಿದ ಈ ವಿಡಿಯೋ ಭಾರತೀಯ ಭೂಸೇನೆಯ ಬೃಹತ್ ಡ್ರೋನ್ ಸಂಗ್ರಹದ ಒಂದು ಸಣ್ಣ ಗ್ಲಿಮ್ಸಿ ಅಷ್ಟೇ. ಆದರೆ ಅದೇ ಸಣ್ಣ ಗ್ಲಿಮ್ಸಿ ಇಡೀ ಜಗತ್ತಿನ ದೃಷ್ಟಿಕೋನವನ್ನ ಬದಲಾಯಿಸಿದೆ. ಯಾಕಂದ್ರೆ ಗೆಳೆಯರೇ, ಭಾರತ ಯಾವತ್ತಿಗೂ ತನ್ನ ನಿಜವಾದ ಸಾಮರ್ಥ್ಯಗಳನ್ನ ತೋರಿಸುವುದಿಲ್ಲ. ಈ ಶತ್ರು ದೇಶಗಳು ಭಾರತದ ಬಳಿ ಡ್ರೋನ್ ಆಯುಧಗಳು ಇರಬಹುದು, ಆದರೆ ಅವು ಸೀಮಿತವಾಗಿರಬಹುದು ಅಂತ ಭಾವಿಸಿದ್ದವು. ಆದರೆ ಈಗ ಎಲ್ಲರೂ ಆಲೋಚಿಸುವಂತೆ ಆಗಿದೆ. ಒಂದು ಸ್ಟ್ರೈಕ್ ಫೋರ್ಸ್ ಬಳಿ ಇಷ್ಟೊಂದು ಸಾಮರ್ಥ್ಯವಿದ್ರೆ ಇಡೀ ಭೂಸೇನೆಯ ಬಳಿ ಏನಿರಬಹುದು ಅಂತ. ಸೊ ಈ ವಿಡಿಯೋ ಬಿಡುಗಡೆಯಾದ ಕೂಡಲೇ Europe Centre of Security and Defence Studies Germany ಈ ಭಾರತೀಯ ತಂತ್ರಜ್ಞಾನವನ್ನ ಅದ್ಭುತ ಅಂತ ಕರೆದಿದ್ದು, ಭಾರತ ನೆಟ್ವರ್ಕ್ ಸೆಂಟ್ರಿಕ್ ವಾರ್ಫೇರ್ ಯುರೋಪ್ಗಿಂತ ಅನೇಕ ಹೆಜ್ಜೆ ಮುಂದೆ ಹೋಗಿದೆ ಅಂತ ಅವರು ಹೇಳಿದರು. ಯಾಕಂದ್ರೆ ಯುರೋಪ್ನಲ್ಲಿ ಈ ರೀತಿಯ ಪರಿಕಲ್ಪನೆಗಳ ಬಗ್ಗೆ ಕೇವಲ ಸಭೆಗಳು ಮತ್ತು ಚರ್ಚೆಗಳು ಅಷ್ಟೇ ನಡೆಯುತ್ತಿವೆ. ಆದರೆ ಭಾರತ ಅದನ್ನ ನೆಲದ ಮೇಲೆ ಇಳಿಸಿ ತೋರಿಸಿದೆ. ಸೊ ಈಗ ಈ ಟರ್ಕಿಯ ಮಾಧ್ಯಮ ಚಾನೆಲ್ಗಳಲ್ಲಿಯೂ ಕೂಡ ಈ ವಿಡಿಯೋ ಬಗ್ಗೆ ತೀವ್ರ ಚರ್ಚೆ ಶುರುವಾಗಿದೆ. ಯಾಕಂದ್ರೆ ಟರ್ಕಿ ಈವರೆಗೆ ಡ್ರೋನ್ ತಂತ್ರಜ್ಞಾನದಲ್ಲಿ ತನ್ನನ್ನು ತಾನು ಮುಂಚೂಣಿಯಲ್ಲಿದ್ದೇನೆ ಅಂತ ಹೇಳ್ಕೊಳ್ತಾ ಇತ್ತು. ಅದೇ ರೀತಿ ಚೀನಾದ ರಕ್ಷಣಾ ವಿಶ್ಲೇಷಕರು ಭಾರತದ ನೆಟ್ವರ್ಕ್ ಕೋಆರ್ಡಿನೇಷನ್ ಮತ್ತು ಕಮಾಂಡ್ ಲಿಂಕ್ ಸಿಸ್ಟಮ್ ಅನ್ನ ಹೈಲಿ ಅಡ್ವಾನ್ಸ್ಡ್ ಅಂತ ಹೇಳಿದ್ದಾರೆ. ಇದರರ್ಥ ಭಾರತ ಈಗ ಕೇವಲ ಆಯುಧಗಳನ್ನಷ್ಟೇ ಅಲ್ಲ, ಆಯುಧಗಳ ಇಂಟೆಲಿಜೆನ್ಸ್ ಶಕ್ತಿಯನ್ನು ಕೂಡ ತಯಾರಿಸುತ್ತಿದೆ. ಹಾಗೆ ನೋಡಿದ್ರೆ ಗೆಳೆಯರೆ, ಇದು ಕೇವಲ ಒಂದು ವಿಡಿಯೋ ಆಗಿರಲಿಲ್ಲ, ಇದು ಭಾರತದ ಘೋಷಣೆ ಆಗಿತ್ತು. ಭಾರತವು ಕೇವಲ ಸಾಂಪ್ರದಾಯಿಕ ಯುದ್ಧಗಳನ್ನು ಮಾತ್ರ ಮಾಡುವುದಿಲ್ಲ, ಬದಲಿಗೆ ಡಿಜಿಟಲ್ ಇಂಟೆಲಿಜೆನ್ಸ್ನಿಂದಲೂ ಯುದ್ಧಗಳನ್ನು ಗೆಲ್ಲುತ್ತದೆ ಅಂತ ಈಗ ಜಗತ್ತಿಗೆ ಗೊತ್ತಾಗಿದೆ. ಟರ್ಕಿ ಮತ್ತು ಚೀನಾಗೆ ಇದುವರೆಗೆ ಭಾರತವು ಕೇವಲ ರಕ್ಷಣಾ ಖರೀದಿದಾರ ಅಂತ ಅನಿಸ್ತಾ ಇತ್ತು. ಆದರೆ ಇವತ್ತಿಗೆ ಭಾರತವು ಅದೇ ಡಿಫೆನ್ಸ್ ಇನ್ನೋವೇಟರ್ ಆಗಿ ಮಾರ್ಪಟ್ಟಿದೆ. ಹಾಗೇನೆ ಜರ್ಮನಿ ಅಧಿಕಾರಿಯೊಬ್ರು ಏನ್ ಹೇಳಿದ್ದಾರೆ ಅಂದ್ರೆ, ಭಾರತವು ಈಗ ಜಗತ್ತಿಗೆ ತಂತ್ರಜ್ಞಾನವು ಕೇವಲ ಶಕ್ತಿಯಲ್ಲ, ಅದು ಆತ್ಮನಿರ್ಭರತೆಯ ಸಂಕೇತ ಅಂತ ತೋರಿಸುತ್ತಿದೆ. ಹಾಗೂ ನಿಜವಾಗಿಯೂ ಇವತ್ತಿಗೆ ಭಾರತವು ಕೂಡ ಅದೇ ಕೆಲಸವನ್ನ ಮಾಡಿ ತೋರಿಸಿದ್ದು, ನೆಟ್ವರ್ಕ್ ಸೆಂಟ್ರಿಕ್ ಪವರ್ ಹೌಸ್ ಆಗುವ ದಿಕ್ಕಿನಲ್ಲಿ ಒಂದು ದೊಡ್ಡ ಹೆಜ್ಜೆ ಇಟ್ಟಿದೆ. ಗೆಳೆಯರೇ, ಮಾಹಿತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮಾಡೋದರ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.